ಹಸಿ ಅವರೆಕಾಳು ಹುಳಿ ಹೇಗೆ ಮಾಡೋದು ನೋಡೋಣ. ಅವರೆಕಾಳು, ಮೂಲಂಗಿ, ನೀವು ಬೇಕಾದರೆ ಬೇರೆ ತರಕಾರಿ ಹಾಕ್ಕೊಬೋದು. ಸ್ವಲ್ಪ ಸಾಲ್ಟು, ನೀರು, ಒಂದೆರಡು ಟೊಮೆಟೊ ಇಷ್ಟು ಹಾಕಿ ಬೇಯಿಸ್ಕೊಬೇಕು. ಬೆಂದಿದೆ ನೋಡಿ, ಆಗಿದೆ ಇದು. ಜಾರ್ಗೆ ಸ್ವಲ್ಪ ಕಾಳು, ಒಂದೆರಡು ಟೊಮೆಟೊ ಬೇಯಿಸೋಕೆ ಹಾಕಿದ್ವಲ್ಲ ಅದು ಹಾಕ್ಕೊಬೇಕು. ಕಾಳು ನೀವು ಬೇಕಾದರೆ ಒಂದು ಸ್ವಲ್ಪ ಹಾಕ್ಕೊಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಹುಣಸೆಹಣ್ಣು, ಸಾಂಬಾರು ಪೌಡರ್ 2 ಸ್ಪೂನು ಇಷ್ಟು ಹಾಕ್ಕೊಂಡು ರುಬ್ಕೊಬೇಕು. ಆಗಿದೆ. ಒಗ್ಗರಣೆ ಕೊಟ್ಕೊಳ್ಳೋಣ. ಎಣ್ಣೆ, ಈರುಳ್ಳಿ, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಳ್ಳೋಣ, ಸ್ವಲ್ಪ ಕರಿಬೇವು, ಸ್ವಲ್ಪ ಅರಿಶಿನ, ಈಗೆಲ್ಲ ಗೋಳಿಸ್ಕೊಂಡಿದ್ದೀವಿ. ರುಬ್ಬಿರೋ ಮಸಾಲೆ ಹಾಕ್ಕೊಳ್ಳೋಣ. ಬೇಯಿಸಿರೋ ನೀರಿದೆಯಲ್ಲ, ಕಾಳು ನೀರು ಎಲ್ಲ ಹಾಕ್ಕೊಳ್ಳೋಣ. ಅದರಲ್ಲೇ ಮಿಕ್ಸ್ ಮಾಡಿ ಕಾಳು ಹಾಕ್ಕೊಳ್ಳೋಣ. ಈಗ ನೀವು ನೀರು ಬೇಕಾದರೆ ಒಂದು ಸ್ವಲ್ಪ ಹಾಕ್ಕೊಬೋದು, ನೋಡ್ಕೊಳ್ಳಿ, ನಿಮ್ಮ ಹದ ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಅನ್ನಕ್ಕೆ, ಸೂಪರಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ. ಆಗ್ತಾಯಿದೆ ನೋಡಿ ಈ ಥರ. ಅದಕ್ಕೆ ನೀರೆಲ್ಲ ಹಾಕ್ಕೊಬೇಕು. ಕುದಿ ಬರ್ತಾಯಿದೆ, ಆಗಿದೆ ಫ್ರೆಂಡ್ಸ್. ಈಗ ನೀಟಾಗಿ ಆಗಿದೆ. ತುಂಬ ಗಟ್ಟಿನೂ ಇರಬಾರ್ದು, ನೀರು ಇರಬಾರ್ದು. ಈಗ ತಟ್ಟೆಗೆ ಹಾಕೋಣ. ಬಿಸಿ ಬಿಸಿ ಮುದ್ದೆ, ತುಪ್ಪ ಸೂಪರಾಗಿರುತ್ತೆ ಈ ಸಾರಿಗೆ, ಮುದ್ದೆಗೆ, ತುಪ್ಪಕ್ಕೆ, ಸಾಂಬಾರಿಗೆ. ಸ್ವಲ್ಪ ರೈಸ್, ಬಿಸಿ ರೈಸು. ಈಗ ಕಾಳು ಸಾರು ಹಾಕೋಣ. ಹಸಿ ಅವರೆಕಾಳು ಹುಳಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಆಲೂಗಡ್ಡೆ ಎಲ್ಲ ಹಾಕ್ಬೋದು. ಮೂಲಂಗಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಗ್ಯಾಸ್ಟ್ರಿಕ್ ಇರೋರಿಗೆ ತುಂಬ ಒಳ್ಳೆಯದು ಮೂಲಂಗಿ ಹಾಕಿದ್ರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye.